ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಇದೇ ತಿಂಗಳು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿವಸ ಇಡೀ ನಮ್ಮ ದೇಶಕ್ಕೆ ಒಂದು ಶುಭ ದಿನ, ಸಂತೋಷ ಪಡುವಂಥ ದಿನ. ಭಾರಿ ಸಡಗರದಿಂದ ಎಲ್ಲ ಹಿಂದೂ ಧರ್ಮದ, ಸನಾತನ ಧರ್ಮದ ಎಲ್ಲ ಹಿಂದೂಗಳು ಒಂದು ಸಂತೋಷ ಮತ್ತು ಹಬ್ಬದ ರೀತಿಯಲ್ಲಿ ಅವತ್ತು ಆಚರಣೆಯನ್ನು ಮಾಡೋಂಥ ದಿನ. ಏನಪ್ಪ ಅಂತಂದರೆ ಅವತ್ತು ಶ್ರೀರಾಮ ಮಂದಿರ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಿ ಉದ್ಘಾಟನೆಯ ಸಮಯ ಬಂದಿದೆ. ಭಾರಿ ವರ್ಷದಿಂದ ಇದು ನಡೀತಿತ್ತು ವ್ಯಾಜ್ಯ. ಇದು ಸುಪ್ರೀಂ ಕೋರ್ಟಲ್ಲಿ ನಮಗೂ ಮತ್ತು ಮುಸಲ್ಮಾನರಿಗೂ ಬಾಬರಿ ಮಸೀದಿಗೂ ನಮ್ಮ ಇದು ನಮ್ಮ ಜಾಗ ನಮ್ಮ ಜಾಗ ಅಂತ ಭಾರಿ ಹೋರಾಟಗಳ ನಡೆದು ಹೆಚ್ಚು ಕಡಿಮೆ ಲಕ್ಷಾಂತರ ಹಿಂದೂ ಜನಗಳ, ನಮ್ಮ ಹಿಂದೂ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜನಗಳ ಒಂದು ಬಲಿದಾನವೂ ಕೂಡ ಆಗಿದೆ. ಲಕ್ಷಾಂತರ ಜನ ಇದರ ಹೋರಾಟದಲ್ಲಿ ಅವರ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರುವಂಥದ್ದು ಉಂಟು. ಅನೇಕ ವರ್ಷದಿಂದ ಈ ವ್ಯಾಜ್ಯ ನಡೀತಿತ್ತು. ಆದರೆ ನಮ್ಮ ನರೇಂದ್ರ ಮೋದಿಜಿಯವರು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರು ತಗೊಂಡಂಥ ಒಂದು ಅವರು ತಗೊಂಡಂಥ ಒಂದು ನಿರ್ಧಾರದಿಂದ, ಅವರು ತಗೊಂಡಂಥ ಒಂದು ಇದರಿಂದ ಒಳ್ಳೆ ಲಾಯರ್ನಿಟ್ಟು ಒಳ್ಳೆ ಒಂದು ಇದಿಟ್ಟು ಅದನ್ನು ಗೆದ್ದು ಇವತ್ತು ಈಗ ಎರಡು ವರ್ಷದ ಹಿಂದೆ ಅದು ನಮ್ಮ ಸಮಾಜಕ್ಕೆ ಬಂದು ಇವತ್ತು ಅಯೋಧ್ಯದಲ್ಲಿ ರಾಮ ಮಂದಿರನೂ ಪೂರ್ತಿ ಅದನ್ನು ಕಟ್ಟಡ ಕಟ್ಟಿ ಇವತ್ತು ಉದ್ಘಾಟನೆಯ ಸಮಯ ಬಂದಿದೆ. ಇದು ಎಲ್ಲ ಸಂತೋಷ ಪಡುವಂಥ ವಿಚಾರ. ಅದರಲ್ಲೂ ಕೂಡ ಯಾವುದೇ ರೀತಿ ರಕ್ತಪಾತ ಆಗ್ದಂಗೆ, ಯಾವುದೇ ಗಲಾಟೆ ಗಲಭೆ ಆಗ್ದಂಗೆ ಭಾರಿ ಶಾಂತಿಯುತಿಯಿಂದ ಅದನ್ನು ಬಗೆಹರಿಸಿರೋಂಥದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಅವ್ರಿಗೆಲ್ಲರೂ ನಮ್ಮೆಲ್ಲರೂ ಅವ್ರಿಗೆ ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ಬೇಕಂತಿದೆ. ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ತ್ರೀ ಸೆವೆಂಟಿ ಆ್ಯಕ್ಟ್ ಇರ್ಬೋದು, ಕಾಶ್ಮೀರ ಮತ್ತು ಇಂಡಿಯಾದಲ್ಲಿ ಏನು ತ್ರೀ ಸೆವೆಂಟಿ ಆ್ಯಕ್ಟ್ ರದ್ದು ಮಾಡಿಸಿರ್ಬೋದು, ಒಂದು ರಾಜ್ಯ ಒಂದು ರಾಷ್ಟ್ರ ಒಂದು ಧ್ವಜ ಅನ್ನೋಂಥ ನಿಟ್ಟಿನಲ್ಲಿ ಮಾಡಿರೋಂಥದ್ದು ಸುಮಾರು ಅನೇಕ ವಿಚಾರಗಳು. ಶ್ರೀ ಕಾಶಿನಾಥ ಕಾಶಿ ವಿಶ್ವನಾಥನ ಒಂದು ದೇವಾಲಯ ಅಭಿವೃದ್ಧಿ ಇರ್ಬೋದು, ಅನೇಕ ಗಂಗಾ ನದಿ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಥರ ಇಲ್ಲಿಂದಂಗೆ ಭಾರಿ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದಿನ ದಿವಸಗಳಲ್ಲೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಇಪ್ಪತ್ತಾರನೇ ವಾರ್ಡ್ನ ನಾನು ಸದಸ್ಯನೂ ಕೂಡ, ನಗರಸಭಾ ಸದಸ್ಯ, ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಏನು ಶ್ರೀರಾಮ ಮಂದಿರದ ಒಂದು ಏನು ಒಂದು ಪವಿತ್ರವಾದ ಮಂತ್ರಾಕ್ಷತೆ ಬಂದಿದೆ ಅಲ್ಲಿಂದ ಅದನ್ನೆಲ್ಲ ವಿತರಣೆ ಮಾಡಿದ್ವಿ ವಾರ್ಡ್ ಪೂರ. ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ರವಿಯಣ್ಣ ಇರ್ಬೋದು, ನಮ್ಮ ಶ್ಯಾಮ್ ಅವ್ರು ಇರ್ಬೋದು, ನಮ್ಮ ಲೋಕೇಶ್ ಬಾಬು, ಎಲ್ಲ ಸ್ನೇಹಿತರು ಸೇರಿ ಇವತ್ತು ಅದನ್ನು ವಿತರಣೆ ಮಾಡಿರೋಂಥದ್ದು ಒಂದು ಸಂತೋಷಕರವಾದಂಥ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಿಚಾರ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರೂ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.